ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್. ಎ.ಎಸ್. ಪಾಟೀಲ್ ನಡಹಳ್ಳಿ ಅವರ ಅಧಿಕಾರಾವಧಿಯಲ್ಲಿ ಮಂಜೂರಾಗಿದ್ದ ರಸ್ತೆ ಗುಣಮಟ್ಟದ ಕಾಮಗಾರಿ ನಡೆಸದಿದ್ದರೆ ಹೋರಾಟ. ಮುದ್ದೇಬಿಹಾಳ ತಾಲೂಕಿನ ಆಲೂರು ಗ್ರಾಮದ ಯರಗಲ್ ಗ್ರಾಮದವರೆಗೆ 4.16 ಕೋಟಿ ವೆಚ್ಚದಲ್ಲಿ 5 ಕಿಲೋಮೀಟರ್ ರಸ್ತೆ ನಿರ್ಮಾಣ ಕಾಮಗಾರಿ ಕಳಪೆಯಾಗಿದೆ. ಇದನ್ನು ತಡೆದು ಗುಣಮಟ್ಟದ ಕಾಮಗಾರಿಗೆ ಆದ್ಯತೆ ನೀಡದಿದ್ದರೆ ಪಿಡಬ್ಲ್ಯೂ ಕಚೇರಿ ಎದುರು ಗ್ರಾಮಸ್ಥರು, ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳು ಸಹಯೋಗದೊಂದಿಗೆ ಹೋರಾಟ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಕರ್ನಾಟಕ ಬಹುಜನ ಚಳವಳಿ ಸಂಘದ ಜಿಲ್ಲಾ ಅಧ್ಯಕ್ಷ ಶೇಕು ಆಲೂರು ಎಚ್ಚರಿಸಿದ್ದಾರೆ. ಈ ಕುರಿತು ಕಾಮಗಾರಿ ಸ್ಥಳದಲ್ಲೇ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಯೋಜನಾ ವರದಿಯಂತೆ ಗುತ್ತಿಗೆದಾರರು ಕೆಲಸ ಮಾಡುತ್ತಿಲ್ಲ. ಪ್ರಭಾವಿಗಳ ಹೊಲದಲ್ಲಿ ಹತ್ತಿರ ಅವರ ಹೊಲಕ್ಕೆ ಅನುಕೂಲ ಮಾಡಿಕೊಡಲು ಕಡಿಮೆ ಅಳತೆಯ ರಸ್ತೆ ನಿರ್ಮಿಸಿ ಅನುದಾನ ಎತ್ತಿ ಹಾಕುವ ಹುನ್ನಾರ ನಡೆಯುತ್ತಿದೆ. ಗುತ್ತಿಗೆದಾರರು ನಿಯಮಾನುಸಾರ ಗುಣಮಟ್ಟದ ಕಾಮಗಾರಿ ನಡೆಸುತ್ತಿಲ್ಲ. ಪಿಡಬ್ಲ್ಯೂ ಇಲಾಖೆಯವರ ಈ ರಸ್ತೆ ಮೇಲುಸ್ತುವಾರಿ ನಡೆಸಿ ಗುಣಮಟ್ಟದ ಖಚಿತಪಡಿಸಿಕೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ಹಿಂದೆ ಎಸ್ ಪಾಟೀಲ್ ನಡಹಳ್ಳಿ ಅವರು ಶಾಸಕರಾಗಿದ್ದಾಗ ಈ ಭಾಗದ ಜನರ 5 ದಶಕಗಳ ಬೇಡಿಕೆ ಮನ್ನಿಸಿ ರಸ್ತೆ ನಿರ್ಮಾಣಕ್ಕೆ ಪಿಡಬ್ಲ್ಯೂ ಇಲಾಖೆಯವರಿಗೆ ಸೂಚಿಸಿ ಡಿಪಿಆರ್ ತಯಾರಿಸಿ ಸರ್ಕಾರದಿಂದ ಅನುದಾನವನ್ನು ನಿಗದಿಪಡಿಸಿ ಮಂಜೂರಾತಿ ಕೊಡಿಸಿದ್ದರು. ಸಾರ್ವತ್ರಿಕ ಚುನಾವಣೆಗಳ ಬಂದಿದ್ದರಿಂದ ಕಾಮಗಾರಿ ಆರಂಭಗೊಂಡಿರಲಿಲ್ಲ. ಹೊಸ ಸರ್ಕಾರ ಬಂದ ನಂತರ ಮತಕ್ಷೇತ್ರದ ಶಾಸಕರಾದ ಸಿ.ಎಸ್. ನಾಡಗೌಡರು ಆಯ್ಕೆಯಾದ ಹಿನ್ನೆಲೆ ಈ ಕೆಲಸ ನೆನೆಗುದಿಗೆ ಬಿದ್ದಿತ್ತು. ಇದನ್ನು ಬೇರೆಡೆ ಸ್ಥಳಾಂತರ ನಡೆಸುವ ಹುನ್ನಾರಗಳು ನಡೆದಿದ್ದವು. ಆದರೆ ದಲಿತ ಸಂಘಟನೆಗಳು, ಗ್ರಾಮಸ್ಥರು ಪ್ರಯತ್ನದಿಂದಾಗಿ ಕೆಲಸ ಬೇರೆಡೆ ಎತ್ತಂಗಡಿ ಆಗದೆ ಇಲ್ಲಿಯೇ ಮುಂದುವರಿಯಿತು ಎಂದರು. ಈಗ ಕಾಮಗಾರಿ ಮಾಡುತ್ತಿರುವ ಗುತ್ತಿಗೆದಾರರು ನಿಯಮಾನುಸಾರ ಕೆಲಸ ಮಾಡುತ್ತಿಲ್ಲ. ಒಂದು ಕಡೆ 10 ಅಡಿ, ಮತ್ತೊಂದು ಕಡೆ 30 ಅಡಿ, ಮಗದೊಂದು ಕಡೆ 33 ಅಡಿ, ಹೀಗೆ ತಮಗೆ ಬೇಕಾದ ಹಾಗೆ ರಸ್ತೆ ಕೆಲಸ ಮಾಡತೊಡಗಿದ್ದಾರೆ. ಹೊಸದಾಗಿ ರಸ್ತೆ ನಿರ್ಮಿಸಬೇಕಾದರೆ ತಳಭಾಗವನ್ನು ಅತ್ಯಂತ ಗಟ್ಟಿಯಾಗಿ ನಿರ್ಮಿಸಬೇಕು. ಎರಡೂ ಬೀದಿ ಮಳೆ ನೀರು ಹರಿದು ಹೋಗಲು ಚರಂಡಿ ಮಾದರಿಯಲ್ಲಿ ತಗ್ಗು ನಿರ್ಮಿಸಬೇಕು. ಕೆಲವು ಕಡೆ ಪ್ರಭಾವಿಗಳ ಜಮೀನು ಇರುವುದರಿಂದ ಈ ಭಾಗದಲ್ಲಿ ಗುತ್ತಿಗೆದಾರರು ತಗ್ಗು ನಿರ್ಮಿಸುತ್ತಿಲ್ಲ. 33 ಅಡಿ ರಸ್ತೆ ಅಗಲ ಇದ್ದರೂ ಕೆಲವೊಂದು ಕಡೆ 12 ಅಡಿ ರಸ್ತೆ ಮಾತ್ರ ನಿರ್ಮಿಸಲಾಗುತ್ತದೆ. ಗುತ್ತಿಗೆದಾರರು ರಾಜಕೀಯ ಪ್ರಭಾವ ಹೊಂದಿರುವವರು ಜಮೀನುಗಳು ಬಳಿ 12 ಅಡಿ ರಸ್ತೆ ಮಾತ್ರ ಮಾಡುತ್ತಿದ್ದಾರೆ. ಅವರ ಹೊಲ ದಾಟದ ನಂತರ 33 ಅಡಿ ರಸ್ತೆ ಮಾಡುತ್ತಿದ್ದಾರೆ. ಇದು ತಾರತಮ್ಯ ಧೋರಣೆಯಾಗಿದೆ ಎಂದರು. ರಸ್ತೆ ಮಧ್ಯದಲ್ಲಿ ಕಿರು ಸೇತುವೆಗಳು ನಿರ್ಮಿಸಬೇಕು. ಗುತ್ತಿಗೆದಾರರು ಸೇತುವೆ ಗೋಡೆಗಾಗಿ 8 ಎಂಎಂ ಕಬ್ಬಿಣದ ಸರಳು ಬಳಸುತ್ತಿದ್ದಾರೆ. ವಾಸ್ತವವಾಗಿ 10 ಎಂಎಂ ಸರಳು ಬಳಸಬೇಕು. ಈ ರಸ್ತೆಯಲ್ಲಿ ಭಾರೀ ವಾಹನಗಳು ಸಂಚರಿಸುವುದರಿಂದ ಮುಂದೊಂದು ದಿನ ಕಳಪೆ ಗುಣಮಟ್ಟದಿಂದಾಗಿ ಸೇತುವೆ ಕುಸಿದು ಬೀಳುವ ಅಪಾಯ ಇದೆ. ಇದಲ್ಲದೆ ಪ್ರಭಾವಿಗಳ ಹೊಲದ ನಂತರ ದಲಿತರಿಗೆ ಸೇರಿದ ಹೊಲಗಳಿದ್ದು ಅಲ್ಲಿ ಪೂರ್ಣ ಪ್ರಮಾಣದ ರಸ್ತೆ ನಿರ್ಮಿಸಲಾಗುತ್ತದೆ ಎಂದರು. ಇದೆಲ್ಲ ತಾರತಮ್ಯದ ಜೊತೆಗೆ ಸಂಪೂರ್ಣ ರಸ್ತೆಯಲ್ಲಿ ಸಂಪೂರ್ಣ ರಸ್ತೆಯನ್ನು ಯೋಜನೆಯಂತೆ ಮಾಡದೆ ತಮಗೆ ಬೇಕಾದಂತೆ ಮಾಡಿ ಅನುದಾನ ಉಳಿಸಿಕೊಳ್ಳುವ ಹುನ್ನಾರ ಇದರಲ್ಲಿ ಎದ್ದು ಕಾಣತೊಡಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕಳಪೆ ಗುಣಮಟ್ಟದ ರಸ್ತೆ ಕಾಮಗಾರಿ ತಡೆದು ಗುಣಮಟ್ಟದ ರಸ್ತೆ ಕಾಮಗಾರಿಗೆ ಆದ್ಯತೆ ಕೊಡಬೇಕು ಎಂದು ಆಗ್ರಹಿಸಿದ್ದಾರೆ. ಗ್ರಾಮದ ಪ್ರಮುಖರಾದ ಗದ್ದೆಪ್ಪ ಬೋಯರ್, ಶರಣಪ್ಪ ಕರಡಿ, ಬಿಷ್ಟಪ್ಪ ಬಿರಾದಾರ್, ರಾಚಯ್ಯ ಹಿರೇಮಠ್, ಇನ್ನುಳಿದ ರೈತರು ಇದ್ದರು.
ಈಗ ತಾನೇ ನಾನು ವಿಡಿಯೋ ಮುಖಾಂತರ ತಮಗೆ ಸೂಕ್ತವಾದ ಜಾಗವನ್ನು ತೋರಿಸಿದೆ. ಈ ಸದ್ ಈ ಜಾಗ ತೋರ್ಸೋದು ಕಾರಣ ಏನಪ್ಪ ಅಂದ್ರೆ, ಅಲ್ಲಿ 33 ಫೂಟ್ ಜಾಗ ಐತಿ ಮುಂದೆ. ಈ ಸದ್ ಇಲ್ಲಿ 10 ಅಥವಾ 12 ಫೂಟ್ ಜಾಗ ಬರಕತ್ತೈತಿ. ಈಗ ಅದನ್ನು ಕೂಡ ತಮ್ಗೆ ತೋರ್ಸಕ್ಕೆ ಇಷ್ಟಪಡ್ತೀನಿ ನಾನು. ಈ ಸದ್ ಅದೇ ಜಾಗದಾಗ ನಿಂತೀನಿ, 12 ಫೂಟ್ ರಸ್ತೆಯಲ್ಲೇ ನಿಂತೀನಿ. ಮತ್ತು ಈಚೆ ಕಡೆ ಡ್ರೈನೇಜ್ ಆಗಕ್ಕೆ ಕುಂತೈತಿ, ಮತ್ತು ಈಚೆ ಕಡೆ ಡ್ರೈನೇಜ್ ಇಲ್ಲ. ಈಚೆ ಕಡೆ ಡ್ರೈನೇಜ್ ಯಾಕಿಲ್ಲಪ್ಪ ಅಂದ್ರೆ, ಇವ್ರು ಯಾರೋ ಗಾಳಪೂಜಿ ದನ್ಯರ, ಯಾಕಂದ್ರೆ ಅವರು ಪ್ರಭಾವಿ ಅದಾರ. ಅವರು ಪ್ರಭಾವಿ ಅದಾರ. ಈ ಸದ್ದ ಅವರು ರಾಜಕೀಯದಲ್ಲಿ ಅದಾರ ಅಂತೇಳಿ ಈಚೆ ಕಡೆ ಡ್ರೈನೇಜ್ ತಗೊಂಡಿಲ್ಲ ಇವರು ಕಾಂಟ್ರಾಕ್ಟರ್ ಪುಂಗಿ ರಾಜು ಅವರು. ಈಗ ತಾನೇ ತಮಗಲ್ಲೇ ಆ ರೋಡ್ ತೋರಿಸಿದೆ, 33 ಫೂಟ್ ರಸ್ತೆ ಇದೆ. ಈಗ ನಾನು 12 ಫೂಟ್ ರಸ್ತೆ ಹತ್ರ ಬಂದಿದ್ದೀನಿ. ಅಲ್ಲಿ 33 ಫೂಟ್ ರಸ್ತೆ, ಇಲ್ಲಿ 12 ಫೂಟ್ ರಸ್ತೆ. 12 ಫೂಟ್ ರಸ್ತೆ ಯಾಕಿದೆಯಪ್ಪ ಅಂದ್ರೆ, ಈ ಕಡೆ ಗಾಳಪೂಜಿ ದನ್ಯರ ಹೊಲ ಇದೆ, ಈ ಕಡೆ ಜನಸಾಮಾನ್ಯರ ಹೊಲ ಇದೆ. ನೋಡಿ ಎಷ್ಟು ವ್ಯತ್ಯಾಸವಿದ್ದೇವೆ. ಈಗ ಇವರು ರಾಜು ಕೊಂಗಿ ಅನ್ನೋರು ಗುತ್ತಿಗೆದಾರರು ಎಷ್ಟು ವ್ಯತ್ಯಾಸ ಮಾಡ್ತಿದ್ದಾರೆ ಅನ್ನೋದು ತಮಗೆ ಅರ್ಥ ಆಗುತ್ತೆ. ಅಲ್ಲಿ 33 ಫೂಟ್ ರಸ್ತೆ, ಇಲ್ಲಿ 12 ಫೂಟ್ ರಸ್ತೆ. ಈಚೆ ಕಡೆ ಡ್ರೈನೇಜ್ ಇದೆ, ಜನಸಾಮಾನ್ಯರ ಹೊಲದ ಕಡೆ ಡ್ರೈನೇಜ್ ಇದೆ, ಚರಂಡಿ ಇದೆ. ಈ ಕಡೆ ದನಿಯರ ಹೊಲದ ಕಡೆ ಡ್ರೈನೇಜ್ ಇಲ್ಲ. ಮತ್ತು ಇಲ್ಲಿ 12 ಫೂಟ್ ರಸ್ತೆ ಅಷ್ಟೇ ಬಂದಿದೆ. ಇವರು ಪ್ರಭಾವಿ ಅದಾರ ಅಂತೇಳಿ 12 ಫೂಟ್ ರಸ್ತೆ ಮಾಡಕೊಂತಾರ. ಅಲ್ಲಿ ಮೊಟ್ಟ ಇವರು ದನಿಯರ ಹೊಲ ದಾಟನ ಅಲ್ಲಿ 33 ಫೂಟ್ ರಸ್ತೆ ಮಾಡ್ಯಾರ. ಇದರಲ್ಲೇ ಇವ್ರು ಎಷ್ಟು ಕಳಪೆ ಮಾಡಕ್ ಕುಂತಾರ, ಇವ್ರು ಎಷ್ಟು ತಾರತಮ್ಯ ಮಾಡಕ್ ಕುಂತಾರ ಅನ್ನೋದು ತಮ್ಗೆ ಸಂಪೂರ್ಣ ಅರ್ಥ ಆಗುತ್ತಾ. ಈ ಧೋರಣೆಯನ್ನು ಖಂಡಿಸಿ ಮುಂಬರುವ ದಿನಗಳಲ್ಲಿ ಎಚ್ಚೆತ್ಕೊಂಡ್ರೆ ಸರಿ ಹೋಗ್ತಾ, ಇಲ್ಲಾಂದ್ರೆ ನಾನು ಮುಂಬರುವ ದಿನಗಳಲ್ಲಿ ಈ ಭಾಗದ ಎಲ್ಲ ದಲಿತ ಹೊಲಗಳು ಯಾರ್ಯಾರು ಅದಾವ ಅವ್ರನ್ನೆಲ್ಲ ತಗೊಂಡ್ಕೆ ಸಂಬಂಧಪಟ್ಟ ಇಲಾಖೆ ಮುಂದೆ ಧರಣಿ ಸತ್ಯಾಗ್ರಹ ಮಾಡ್ತೀನಿ ಅಂತ ನಾನು ಈ ಮೂಲಕ ನಾನು ರಾಜು ಕೊಂಗೆ ಅವರು ಗುತ್ತಿಗೆದಾರರು ಅವ್ರಿಗೆ ತಿಳಿ ಹೇಳಲು ಬಯಸುತ್ತೇನೆ. ಅಂತ ಒಬ್ಬ ಕಾಂಟ್ರಾಕ್ಟರ್, ರಾಜು ಕೊಂಗಿ ಅಂತ ಒಬ್ಬ ಕಾಂಟ್ರಾಕ್ಟರ್ ಪ್ರೊಸೀಜರ್ ಏನಿರ್ತಾವಪ್ಪ ಅಂದ್ರೆ, ಕಾಂಟ್ರಾಕ್ಟರ್ ಸರ್ಕಾರಿ ನಿಯಮಗಳು ಏನಿರ್ತಾವಪ್ಪ ಅಂದ್ರೆ, ಎಷ್ಟು ಕಿಲೋಮೀಟ್ರ್ ಸ್ಯಾಂಕ್ಷನ್ ಆಗೈತಿ ರೋಡು, ಆ ಸ್ಯಾಂಕ್ಷನ್ ಆದಂಥ ರೋಡ್ಗಳ ಬೋರ್ಡ್ ಹಾಕೇಸಿ ಸಾರ್ವಜನಿಕರ ಗಮನಕ್ಕೆ ತಂದು ಆ ಬೋರ್ಡು ಹಾಕೇಸಿ ಕೆಲಸವನ್ನು ಸ್ಟಾರ್ಟ್ ಮಾಡಬೇಕು. ಆ ಬೋರ್ಡ್ ಕೂಡ ಹಾಕಿಲ್ಲ. ಮತ್ತು ಇಲ್ಲೊಂದು ಬ್ರಿಡ್ಜ್ ನಿರ್ಮಾಣ ಆಗಕ್ಕೆ ಕುಂತೈತಿ. ಈ ಬ್ರಿಡ್ಜ್ಗೆ 8 mm ರಾಡ್ ಹಾಕ್ಯಾರ. ಇಲ್ಲಿ 8 mm ರಾಡ್ ಹಾಕ್ಯಾರ. ಸುಮಾರು ಗಾಡಿಗಳು ಮತ್ತು ಬಸ್ಗಳು ತಿರುಗಾಡ್ತಾವ. ಈ ಕಳಪೆ ಮಟ್ಟದಲ್ಲಿ ಕಾಮಗಾರಿ ನಡೀತಿದೆ. ಮತ್ತು ಇಲ್ಲಿ ಮುಂದೆ ಹೋದರೆ ಇದು 33 ಫೂಟ್ ರಸ್ತೆ ಇದು. ಈ ಪ್ರಾರಂಭದಲ್ಲಿ ಅಲ್ಲಿ 33 ಫೂಟ್ ತೊಗೊಂಡಾರ ಅಲ್ಲಿ ಊರಿನ ಪ್ರಾರಂಭದಲ್ಲಿ. ಮುಂದೆ ಹೋದಂತೆ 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 ಮುಂದೆ ಹೋದಂತೆ ಹೋದಂತೆ ಅಲ್ಲಿ ಪ್ರಭಾವಿ ವ್ಯಕ್ತಿಗಳು ಮತ್ತು ಪ್ರಭಾವಿ ಇದ್ದಿದ್ರ ಸಲಿಂದ ಈಚೆ ಕಡೆ ಮತ್ತೊಬ್ಬರು ಹೊಲಕ್ಕೆ ತೊಂದರೆ ಮಾಡ್ಕೇಸಿ ಆ ಪ್ರಭಾವಿ ವ್ಯಕ್ತಿಗಳು ಇದ್ದಂಥ ಹೊಲದ ಕಡೆ ಕಡಿಮೆ ಮಾಡಿ ಅಲ್ಲಿ ಮುಂದೆ ಇದ್ದಂಥ ರೋಡ್ಗಳು 33 ಫೂಟ್ ರೋಡ್ ಇದ್ದಂಥದ್ದು ಅಲ್ಲಿ ಸುಮಾರು 10 ಫೂಟು 12 ಫೂಟು ರಸ್ತೆ ನಿರ್ಮಾಣ ಮಾಡಕ್ಕುಂತಾರ. ಸಂಪೂರ್ಣ ಕಳಪೆ ಮಟ್ಟದಲ್ಲಿ ರೋಡನ್ನು ನಿರ್ಮಾಣ ಮಾಡಕ್ಕುಂತಾರ ಈ ರಾಜು ಕೊಂಗೆ ಅನ್ನೋರು. ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳದೆ ಹೋದರೆ ನಾವು ಕಾನೂನು ಮಟ್ಟದಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ. ಮತ್ತು ಈ ಮುಂಭಾಗದಲ್ಲಿ ನಿಮ್ಗೆ ರೋಡ್ ತೋರಿಸ್ತೀನಿ, ಅದು ಎಷ್ಟೆಷ್ಟು ಇಲ್ಲಿ ಎಷ್ಟು ಮಾಡ್ಯಾರ, ಮುಂದೆ ಎಷ್ಟು ಮಾಡಕ್ಕೆ ಕುಂತಾರ. ಆ ಮುಂದೆ 33 ಫೂಟ್ ಉಳಿದಿದ್ದು 10 ಫೂಟ್ ಮಾಡಕ್ಕೆ ಕುಂತಾರ. ಆ 10 ಫೂಟು ಮಟೀರಿಯಲ್ಸ್ ಉಳಿದಿದ್ದು ಅವ್ರಿಗೆ ಮತ್ತು ಕಾಂಟ್ರಾಕ್ಟರ್ಗೆ ಲಾಭ ಆಗುತ್ತೆ ಅದು. ಅದಕ್ಕೆ ಜನರ ಮ್ಯಾಗ ಮೋಸ ಮಾಡಕ್ಕೆ ಕುಂತಾರ. ಇಲ್ಲಿ ಇರುವಂಥ ಹೊಲಗಳು ದಲಿತರ ಹೊಲಗಳು, ಇಲ್ಲಿ ಹೋಗಿ ಬರುವಂಥ ಹೊಲಗಳು ಸುಮಾರು ದಲಿತರ ಹೊಲಗಳು ಅದಾವ. ಆ ದಲಿತರಿಗೆ ಮೋಸ ಮಾಡಿದ್ರೆ ನಾವು ಸುಮಾರು ಮುಂಬರುವ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ತಮ್ಮ ಮೂಲಕ ತಿಳಿಸ್ತೇನೆ. ಕಟ್ ಮಾಡಿ.